ನೇತ್ರಾವತಿ ನದಿ ತೀರದ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಚಿನ್ನಯ್ಯ ತಿಮರೋಡಿ ಭೇಟಿಯ ಮತ್ತೊಂದು ವಿಡಿಯೋವನ್ನ ಈಗ ರಿಲೀಸ್ ಮಾಡಿದ್ದಾರೆ. ಇಬ್ಬರ ಮಾತುಕತೆಯ 15ನೇ ವಿಡಿಯೋವನ್ನ ಬಿಡುಗಡೆ ಮಾಡಿರೋದು. 2023ರ ಆಗಸ್ಟ್ ತಿಂಗಳಲ್ಲಿ ನಡೆದಿದ್ದಂಥ ಮಾತುಕತೆಯ ವಿಡಿಯೋ ಇದು. ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿಯನ್ನ ನೀಡಿದ್ದ ಚಿನ್ನಯ್ಯ 15ನೇ ವಿಡಿಯೋದಲ್ಲಿ ಚೆನ್ನೈ ಸ್ವಾಮೀಜಿ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಈ ಪ್ರಕರಣದಲ್ಲಿ ಸ್ವಾಮೀಜಿ ಒಬ್ರು ಇದ್ದಾರೆ ಅನ್ನೋದನ್ನ ಜಯಂತ್ ಟಿ ಹೇಳಿದ್ದುಂಟು. ಈ ಪ್ರಕರಣದಲ್ಲಿ ನಾವು ಅನೇಕರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಅನೇಕರ ಜೊತೆಗೆ ಇದನ್ನ ಡಿಸ್ಕಸ್ ಮಾಡಿದ್ವಿ, ವಕೀಲರ ಜೊತೆಗೆ ಸ್ವಾಮೀಜಿ ಒಬ್ಬರ ಬಳಿಯೂ ಕೂಡ ಹೋಗಿದ್ವಿ, ಅವರೊಂದಷ್ಟು ಮಾರ್ಗದರ್ಶನ ನೀಡಿದ್ರು, ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡಿ ಅಂತ ಹೇಳಿದ್ರು ಅನ್ನೋದನ್ನ ಈ ಹಿಂದೆ ಹೇಳ್ಕೊಳ್ಳಲಾಗಿತ್ತು. ಆಗ ಅನೇಕರಿಗೆ ಇದ್ದಂಥ ಪ್ರಶ್ನೆ, ಯಾರಪ್ಪ ಸ್ವಾಮೀಜಿ ಅಂತ. ಈಗ ರಿಲೀಸ್ ಮಾಡಿರುವಂಥ ವಿಡಿಯೋದಲ್ಲಿ ಆ ಸ್ವಾಮೀಜಿಯ ಮೂಲ ಅಂದ್ರೆ ಚೆನ್ನೈ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದು 15ನೇ ವಿಡಿಯೋ. 15ನೇ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ತಿಮರೋಡಿ ನಿವಾಸಕ್ಕೆ ಮೊದಲಿಗೆ ಚಿನ್ನಯ್ಯ ಆತನ ಹೆಂಡತಿ ಸಮೇತ ಬಂದು ಕೆಲವು ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡಿರುವಂಥ ವಿಡಿಯೋ. ಮೊನ್ನೆ ತಾನೇ 2-3 ವಿಡಿಯೋ ರಿಲೀಸ್ ಆಗಿತ್ತು, ಇದೀಗ ಮತ್ತೊಂದು ವಿಡಿಯೋ ಬಿಡುಗಡೆ ಮಾಡಲಾಗಿದೆ. ಇದರ ಉದ್ದೇಶ ಏನು ಅನ್ನೋದು ಮಾತ್ರ ಅರ್ಥ ಆಗ್ತಾ ಇಲ್ಲ. ಇಷ್ಟು ದಿನ ಸುಮ್ಮನೆ ಇದ್ದು ಈಗ ಈ ವಿಡಿಯೋಗಳನ್ನು ಒಂದಾದ್ಮೇಲೆ ಒಂದು ಒಂದಾದ ಮೇಲೆ ಒಂದು ಬಿಡುಗಡೆ ಮಾಡ್ತಾ ಇರೋದು ಹಲವು ಚರ್ಚೆಗಳಿಗೆ, ಹಲವು ಕುತೂಹಲಗಳಿಗೆ ಕಾರಣವಾಗ್ತಾ ಇದೆ. ನೋಡಿ, ಇದೇ ಕಾರಣಕ್ಕೆ ತಿಮರೋಡಿ ಅವರನ್ನ ಬೇರೆ ಕಡೆಗೆ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಿರುವಂಥದ್ದು. ಕಾರಣ ಇಲ್ಲಿ ತನಿಖೆಯನ್ನ ತಪ್ಪಿಸುವಂತ, ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ 15ನೇ ವಿಡಿಯೋದಲ್ಲಿ ಚೆನ್ನೈ ಸ್ವಾಮೀಜಿಯ ಕಥೆಯನ್ನ ಹೇಳಿರೋದು ಚಿನ್ನಯ್ಯ. ಚೆನ್ನೈ ಮೂಲದ ಸ್ವಾಮೀಜಿ ಕನ್ನಾಡಿ ಬಳಿ ಜಾಗ ತೆಗೆದುಕೊಂಡಿದ್ರು. ಆ ಸ್ವಾಮೀಜಿ ಸಾವಿನ ಬಳಿಕ ಅವರ ಜಾಗ ಇವರು ಮಾಡಿಕೊಂಡ್ರು. ಅವ್ರ ಜಾಗದಲ್ಲಿ ಸಾಕಷ್ಟು ಹೆಣ ಹೂತಿದ್ದೇವೆ ಎಂದಿರುವ ಚಿನ್ನಯ್ಯ. ಪಾಯಿಂಟ್ ನಂಬರ್ 16ರ ಬಗ್ಗೆ ತಿಮರೋಡಿ ಬಳಿ ಚಿನ್ನಯ್ಯ ಪ್ರಸ್ತಾಪವನ್ನ ಮಾಡಿರುವಂತ ವಿಡಿಯೋ ಆಡಿಯೋ ಇದು. ಸೊ ವಿಡಿಯೋದಲ್ಲಿ ಆಡಿಯೋ ಕೂಡ ಇದೆ, ಮ್ಯೂಟ್ ಆಗಿಲ್ಲ. ಏನ್ ಡಿಸ್ಕಸ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಚೆನ್ನೈ ಮೂಲದ ಸ್ವಾಮೀಜಿ ಒಬ್ಬರ ಜಾಗವನ್ನ ಖರೀದಿ ಮಾಡಿರೋದು ಮತ್ತು ಆ ಜಾಗದಲ್ಲಿ ಹೆಣವನ್ನ ಹೂತ್ ಹಾಕಿರೋದು, ಈ ವಿಚಾರದ ಬಗ್ಗೆ ಮಾತಾಡಿರೋದು. ಚಿನ್ನಯ್ಯ ಇಲ್ಲಿವರೆಗೂ ಹೇಳ್ಕೊಂಡು ಬಂದಿದ್ದು, ನನ್ನ ಬ್ರೈನ್ ವಾಶ್ ಮಾಡಿದ್ರು, ನನಗೆ ಹಾಗೆ ಹೇಳು ಹೀಗೆ ಹೇಳು ಅಂತ ಹೇಳಿದ್ರು, ನಾನು ಅದಕ್ಕೆ ಹೇಳ್ದೆ, ಇನ್ನೊಂದು ಮತ್ತೊಂದು. ಬಟ್ ಈ ವಿಡಿಯೋದಲ್ಲಿ ಹಂಗೆ ಅನ್ನಿಸ್ತಾ ಇಲ್ಲ ಅವರಿಬ್ಬರ ಮಾತುಕತೆಯನ್ನ ನೋಡಿದಾಗ.
ಒಬ್ಬರು ಸ್ವಾಮೀಜಿ ಇದ್ದ ಆಶ್ರಮ ಅದು, ಚೆನ್ನೈಯವರು. ಅವರು ಇವ್ರಿಗೇನೆ ಬರೆದು ಕೊಟ್ಬಿಟ್ರಂತ ಜಾಗವನ್ನು. ಇವರು ಇಲ್ಲಿಂದ ಉಪ್ಪಿನಕಾಯಿ ಊಟ ಎಲ್ಲ ಕಳಿಸ್ತಿದ್ರು ಸ್ವಾಮೀಜಿಯವರಿಗೆ. ಮತ್ತೆ ಅವರು ಸಾಯುವಾಗ ಇವರೇ ದಫನ್ ಮಾಡಿದೆಲ್ಲ ಅಲ್ಲೇ. ಆ ಸ್ವಾಮೀಜಿ ಆ ಸ್ವಾಮಿಯವರು ಸತ್ತೋದ್ಮೇಲೆ ಅವ್ರನ್ನ ಅಲ್ಲೇ ದಫನ್ ಮಾಡಿ ಆ ಜಾಗ ಇವರು.
ಸಾಯುವಾಗ ಅವ್ರು ಸತ್ತದ್ದೇ
ವಯಸ್ಸಾಗಿತ್ತು, ಎಂತಂತ ಗೊತ್ತಿಲ್ಲ. ಆದರೆ ನಾವು ಹೋಗುವಾಗ ಕ್ಲೀನ್ ಮಾಡುವಾಗ ನಮಗೆ ವಸ್ತು 10 ರೂಪಾಯಿ ನೋಟು, 10 ರೂಪಾಯಿ ನೋಟು ಹೊಸ ನೋಟು ಕೊಡ್ತಿದ್ರು ನಾವು ಅಲ್ಲಿ ಕ್ಲೀನ್ ಮಾಡಲಿಕ್ಕೆಲ್ಲ ಹೋಗುವಾಗ. ಅಂದರೆ ಆ ಜಾಗ ಎಲ್ಲ ಇವ್ರಿಗೆ ಕೊಟ್ಟಿದ್ದಾರೆ, ಎಂತ ಮಾಡಿದ್ರು ಗೊತ್ತಿಲ್ಲ. ಅದು ಕೊಟ್ಟಿರ್ಲಿಕ್ಕಿಲ್ಲ, ಅವರ ಹೆಸರಲ್ಲಿತ್ತು. ಶೇಷಾದ್ರಿಚಾರ್ಯರ ಏನೋ ಒಂದು ಆಚಾರ್ಯ ಅಂತ ಹೆಸರು, ಎಂಥದ ಒಂದು ಚಾರ್ಯ ಅಂತ ಬರ್ತದೆ ಹೆಸರು, ಆಚಾರ್ಯ ಬರ್ತದೆ.
ಏನ್ ಹೆಸರು? ಆಚಾರ್ಯ ಬರ್ತದೆ ಲಾಸ್ಟ್.
ಅವ್ರು ಚೆನ್ನೈಯವರು, ಅಲ್ಲಿಂದ ಬಂದು ಇಲ್ಲಿ ಜಾಗ ಕೊಂಡ್ಕೊಂಡು ಸೆಟ್ಲ್ ಆದವರು. ಆ ಜಾಗವನ್ನು ಅವರು ಅದು ಲಬ್ಬರ್ ತೋಟ ಹಾಕಿದಲ್ಲ, ಅದೆಲ್ಲ ಅವ್ರದ್ದೇ.
ಎಷ್ಟು ಜಾಗ ಇದೆ ಅದು?
ಆಚೆ ನದಿ ಒಳೆ ಆಚೆ.
ಹೌದಾ?
ಹಾ, ಲಬ್ಬರ್ ತೋಟ ಹಾಕಿದ್ದು, ಆಶ್ರಮ ಗೇಟ್ ಎಲ್ಲ ಅಲ್ಲಿ ಒಂದು ಗೇಟ್ ಇಟ್ಟಿದ್ದಾರೆ.
ಮತ್ತೆ ಈ ಹಣವನ್ನು ಅಲ್ಲಿ ಕೊಂಡೋಗಿ ಹಾಕುವಾಗ ಅವರು ಇರ್ಲಿಲ್ವಾಗ ಬಿಟ್ಟು ತೀರ್ಕೊಂಡಿದ್ರು.
ಆಗಿಲ್ಲ, ಅವ್ರು ತೀರ್ಕೊಂಡಿದ್ರು.
ಅದರಲ್ಲಿ ಕೊಂಡೋಗಿ ಹಾಕಿದ್ರು.